ಗುಡಿಬಂಡೆಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಕನ್ನಡಾಂಬೆಯನ್ನ ಪ್ರೀತಿಸೋದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಇಂದಿನ ಯುಗದಲ್ಲಿ ಮೊಬೈಲ್ ಹಿಡಿದು ಪ್ರಪಂಚವನ್ನೇ ನೋಡ್ತಿದ್ದೇವೆ. ಆದರೆ ನಮ್ಮ ಮಾತೃಭಾಷೆಯಾದ ಕನ್ನಡದತ್ತ ಗಮನ ಹರಿಸೋದು ಅತ್ಯಂತ ಮುಖ್ಯ. ಪ್ರತಿದಿನ ಒಂದೇ ಆಗಲಿ ಒಂದು ಕನ್ನಡ ಪುಸ್ತಕವನ್ನು ಓದಿ. ಮಾತೃಭಾಷೆಯಲ್ಲಿ ಓದಿದ್ರೆ ಅರ್ಥ ಸ್ಪಷ್ಟವಾಗ್ತದೆ ಮತ್ತು ನಾವು ಸ್ಪಷ್ಟವಾಗಿ ಮಾತನಾಡಲು ಸಾಧ್ಯವಾಗ್ತದೆ ಎಂದರು. ಕುವೆಂಪು, ದಾರಾ ಬೇಂದ್ರೆ ಮುಂತಾದ ಮಹಾನ್ ಕವಿಗಳು ಕನ್ನಡ ಭಾಷೆಗೆ ವಿಶಿಷ್ಟ ಸ್ಥಾನ ನೀಡಿದವರು. ಇಂದಿನ ತನಕ ನಮ್ಮ ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಇಂದಿನ ತನಕ ನಮ್ಮ ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿರೋದು ಹೆಮ್ಮೆಯ ವಿಷಯ. ಇಷ್ಟು ಪ್ರಶಸ್ತಿಗಳನ್ನು ಬೇರೆ ಯಾವುದೇ ಭಾರತೀಯ ಭಾಷೆ ಪಡೆದಿಲ್ಲ. ಕರ್ನಾಟಕ ಸಂಗೀತ, ಸಾಹಿತ್ಯ ಮತ್ತು ಕಲೆಗಳಲ್ಲಿ ಕನ್ನಡದ ಶ್ರೇಷ್ಠತೆ ಪ್ರತಿಫಲಿಸಲಿದೆ. ಇಂತಹ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಅದೃಷ್ಟ ಅಂತ ಭಾವೋದ್ರಿಕ್ತರಾಗಿ ಶಾಸಕರಾದ ಸುಬ್ಬಾರೆಡ್ಡಿ ಅವರು ಹೇಳಿದರು.
ಕನ್ನಡ ಬಿಟ್ಟರೆ ಬೇರೆ ಭಾಷೆನೇ ಮಾತನಾಡಲ್ಲ. ಆದರೆ ಕೆಲವರಿಗೆ ನನ್ನ ಮಕ್ಕಳು ಇಂಗ್ಲೀಷ್ ಬಿಟ್ಟು ಬೇರೆ ಏನೂ ಮಾತನಾಡಲ್ಲ ಅಂತ ದೊಡ್ಡ ಸ್ಥಿತಿ ಅನ್ಕೊತಾರೆ. ಅದೇ ದೊಡ್ಡ ಸ್ಥಿತಿ ಅಲ್ಲ. ನಮ್ಮ ತಾಯಿಯನ್ನು ಪ್ರೀತಿ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಒಂದು ಅದು ನಮ್ಮ ಕಮಿಟ್ಮೆಂಟ್. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಕನ್ನಡ ಭಾಷೆಗೆ ಮೊದಲನೇ ಸ್ಥಾನ ತುಂಬಬೇಕು. ಆ ಸ್ಥಾನ ಬರಬೇಕಾದ್ರೆ ಇಷ್ಟೇ, ನಾವು ಯಾಕೆ ಕನ್ನಡದಲ್ಲಿ ನಡುವೆ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದೀವಿ ಅಂದ್ರೆ ಈ ಮೊಬೈಲ್ ಗೀಲ್ ನಮ್ಗೆ ಬಂದಿರೋದ್ರಿಂದ. ನಾವೊಂದು ಕನ್ನಡ ಪುಸ್ತಕ ಓದಿದ್ರೆ ಮಾತ್ರ ನಮ್ಗೆ ಅರ್ಥ ಆಗೋದು, ಆ ಕನ್ನಡ ಬಗ್ಗೆ ಸಾಹಿತ್ಯ ಇರ್ಬೋದು, ಅದರ ಬಗ್ಗೆ ಎಲ್ಲ ನಮಗೆ ಗೊತ್ತಾಗೋದು. ನಾವೇನ್ ಮಾಡ್ತಾ ಇದ್ದೀವಿ, ಆ ಬುಕ್ ನೋಡಕ್ಕೆ ಹೋಗಲ್ಲ, ಯಾವ ಬುಕ್ಸ್ ಬರೀ ಮೊಬೈಲ್ ಅನ್ನು ಕೈಯಲ್ಲಿ ಇಟ್ಕೊಂಡು ಪ್ರಪಂಚ ಎಲ್ಲ ಅದರಲ್ಲೇ ನೋಡ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಒಂದು ಸಬ್ಜೆಕ್ಟ್ ಆದ್ರೂ ತಾವು ಓದಬೇಕಾಗುತ್ತೆ ಕನ್ನಡದಲ್ಲಿ. ಆಗ ನಿಮ್ಗೆ ಕನ್ನಡ ಇನ್ನಷ್ಟು ಸುಲಭ ಆಗುತ್ತೆ, ಅರ್ಥ ಆಗುತ್ತೆ, ಮನಸ್ಸಿಗೆ ಹೋಗುತ್ತೆ. ನೀವು ಅದರಲ್ಲಿ ಒಂದು ಖುಷಿನೂ ಪಡ್ಬೋದು. ನಿಜವಾಗ್ಲೂ ನಮ್ಮ ಕುವೆಂಪು ಇರ್ಬೋದು, ದಾರಾ ಬೇಂದ್ರೆ ಇರ್ಬೋದು, ಇಂಥ ಮಹಾಕವಿಗಳು ನಮಗೆ ಈ ಒಂದು ಸ್ಥಾನವನ್ನು ತುಂಬಿದ್ದಾರೆ. ಹಾಗೆ ಎಂಟು ನಮಗೆ ಪುರಸ್ಕೃತ, ಜ್ಞಾನಪೀಠ ಪುರಸ್ಕೃತ ಬಂದಿದೆ ಕನ್ನಡಕ್ಕೆ. ಎಂಟು, ಯಾವ ಭಾಷೆಗೂ ಬಂದಿಲ್ಲ. ಕನ್ನಡಕ್ಕಾದ ಹಿರಿಮೆ ನೀವು ನೋಡಿರ್ಬೋದು, ಎಲ್ಲಾದ್ರೂ ಕರ್ನಾಟಕ ಸಂಗೀತ ಅಂತಾರೆ. ಅಂತ ಒಂದು ನಮ್ಮ ನಾಡಿನಲ್ಲಿ ನಾವು ಹುಟ್ಟಿರೋದು ನಮ್ದೆಲ್ಲ ಸೌಭಾಗ್ಯ. ತಾವೆಲ್ಲರೂ ಕನ್ನಡಕ್ಕೆ ಅಗ್ರಸ್ಥಾನ ಕೊಡಬೇಕು ಅಂತ ನಾನು ಮನವಿ ಮಾಡುತ್ತಾ.
ಶಾಲಾ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ರಾಜಬೀದಿಯಲ್ಲಿ ಭುವನೇಶ್ವರಿ ಮೆರವಣಿಗೆ ಮಾಡಿದರು. ತಾಲೂಕು ಪಂಚಾಯಿತಿ ಇಒ ಎಂ ನಾಗಮಣಿ ಮಾತನಾಡಿ, ಗುಡಿಬಂಡೆ ಕರ್ನಾಟಕದ ಗಡಿಭಾಗವಾಗಿದ್ದರೂ ಇಲ್ಲಿ ಎಲ್ಲರೂ ಶುದ್ಧ ಕನ್ನಡವನ್ನು ಮಾತನಾಡೋದು ಹೆಮ್ಮೆಯ ವಿಷಯ. ನಾವು ಎಲ್ಲಿ ಹೋದ್ರೂ ಕನ್ನಡವನ್ನು ಮಾತನಾಡಬೇಕು, ಅದು ನಮ್ಮ ಮಾತೃಭಾಷೆಯ ಗೌರವ ಅಂದರು.
ಸರಸ್ವತಿ ಧರೆಗಿಳಿದು ಆಹಾ.